ದಾಂಡೇಲಿಯ basaveshwara nagarada ಶ್ರೀ ಅಂಬಾಭವಾನಿ ದೇವಸ್ಥಾನದಲ್ಲಿ ಮೂರ್ತಿ ಪುನರ್ ಪ್ರತಿಷ್ಠಾಪನಾ ವರ್ಧಂತಿ ಉತ್ಸವದ ಸಂಭ್ರಮ. dandeli ನಗರದ basaveshwara nagarದಲ್ಲಿರುವ ಶ್ರೀ ಅಂಬಾಭವಾನಿ ದೇವಸ್ಥಾನದಲ್ಲಿ ಪ್ರಥಮ ವರ್ಷದ ಮೂರ್ತಿ ಪುನರ್ ಪ್ರತಿಷ್ಠಾಪನಾ ವರ್ಧಂತಿ ಉತ್ಸವವು ಇಂದು ಬುಧವಾರ ಸಂಭ್ರಮ ಸಡಗರ ಹಾಗೂ ಶ್ರದ್ಧಾ ಭಕ್ತಿಯಿಂದ ಜರುಗಿತು. ಇಂದು ಬೆಳಗಿನಿಂದಲೇ ಶ್ರೀ ಗಣಪತಿ ಪೂಜೆ, ಮಹಾಚಂಡಿಕಾ ಹೋಮ, ನವಗ್ರಹ ಹೋಮ, ಗೋಪುರದ ಕಳಶ ಪೂಜೆ ಹಾಗೂ ಪೂರ್ಣಾಹುತಿ ಮತ್ತು ಮಹಾಮಂಗಳಾರತಿ ನಡೆಯಿತು. ಮಧ್ಯಾಹ್ನ ಒಂದು ಗಂಟೆ ಸುಮಾರಿಗೆ ಸಾರ್ವಜನಿಕ ಅನ್ನ ಸಂತರ್ಪಣೆಯನ್ನು ಪ್ರಾರಂಭಿಸಲಾಯಿತು. ಇಂದು ಸಂಜೆ ಆರು ಗಂಟೆಗೆ ಸರಿಯಾಗಿ ಪಲ್ಲಕ್ಕಿ ಉತ್ಸವ ನಡೆಯಲಿದೆ. ವಾರ್ಷಿಕ ವರ್ಧಂತಿ ಉತ್ಸವದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾಭಿಮಾನಿಗಳು ಭಾಗವಹಿಸಿದ್ದರು. ವರ್ಧಂತಿ ಉತ್ಸವದ ಯಶಸ್ಸಿಗೆ ಶ್ರೀ ಅಂಬಾಭವಾನಿ ದೇವಸ್ಥಾನ ಟ್ರಸ್ಟ್ ಕಮಿಟಿಯ ಪದಾಧಿಕಾರಿಗಳು ಹಾಗೂ ಸದಸ್ಯರು ಮತ್ತು ಸ್ಥಳೀಯ ಭಕ್ತಾಭಿಮಾನಿಗಳು ಶ್ರಮಿಸುತ್ತಿದ್ದಾರೆ.
ಆಗಂತಮೃಷಂ ಸಂಶದವ್ರತಂ ಸ್ವಾಹಾ. ಓಂ ನಿರ್ವಿಂದೋತಿ ಮಮತ್ವೇನ ರಾಜ್ಯಾಪಹರಣೇನ ಚ ಜಗಾಮ ಸತ್ಯಸ್ತಪಸೇ ಸತ ವೈಶ್ಯೋ ಮಹಾಮುನೇ ಸ್ವಾಹಾ. ಓಂ ಸಂದರ್ಶನಾರ್ಥಮಂಬಾಯಾ ನದೀಪುರಿನಮಸ್ತಿತಃ ಸತ ವೈಶ್ಯಸ್ತಪಸ್ತೆ ದೇವಿ ಸೂಕ್ತಂ ಪರಂ ಜಪಂ ಸ್ವಾಹಾ. ಓಂ ತೌ ತಸ್ಮಿನ್ ಪುಲಿನೇ ದೇವ್ಯಾ ಕೃತ್ವಾ ಮೂರ್ತಿಂ ಮಹೀಮಯೀಂ ಅರ್ಹಣಾಂ ಚಕೃತಸ್ತಸ್ಯಾ ಪುಷ್ಪಧೂಪಾಗ್ನಿದರ್ಪಣೈ ಸ್ವಾಹಾ. ಓಂ ನಿರಾಹಾರೋ ಯಥಾತ್ಮಾನೋ ತನ್ಮನಸ್ಕೌ ಸಮಾಹಿತೌ ತದನುಷ್ಠೋ. ಓಂ ಏವಂ ಸಮಾರಾಧಯತೋ ತ್ರಿಭಿರ್ವರ್ಷೈರತಾತ್ಮನೋಃ ಪರಿತುಷ್ಟಾನಿ ಅರ್ಧಾತ್ರೆ ಪ್ರತ್ಯಕ್ಷಂ ಪ್ರಾಹಚಂಡಿಕಾಂ ಸ್ವಾಹಾ. ಓಂ ದೇವ್ಯವಾಚ ಸ್ವಾಹಾ. ಓಂ ಯತ್ರಾರ್ಥತೆ ತ್ವಯಾ ಭೂಪ ತ್ವಯಾ ಚ ಕುಲನಂದನ ಮತ್ಪುರಾಕೃತಾಂ ಸರ್ವಂ ಪರಿದುಷ್ಟಾ ದದಾಮಿ ತೇ ಸ್ವಾಹಾ. ಓಂ ಮಾರ್ಕಂಡೇಯ ಉವಾಚ ಸ್ವಾಹಾ. ಓಂ ತತೋ ವೇ ನೃಪೋ ರಾಜ್ಯಾಮವಶಂಸ್ಯನ್ಮನಿ ಅತ್ರೈವ ಚ ನಿಜಂ ರಾಜ್ಯಂ ಅತಶತ್ರುಬಲಂ ಬಲಾತ್ ಸ್ವಾಹಾ. ಓಂ ಹತ್ವಾ ವಿಭೂತಸ್ಖಲಿತಂ ತವ ತತ್ರ ಭವಿಷ್ಯತಿ ಸ್ವಾಹಾ. ಓಂ ಕೃತಂ ಸಂಪ್ರಾಪ್ಯ ಜನ್ಮದೇವಾಸುರಸ್ವಾಹಾ. ಓಂ.